ಇನ್ನು ಕೆಲವರಿಗೆ ಪದೇ ಪದೇ ಲಂಗ್ ಇನ್ಫೆಕ್ಷನ್ ಆಗ್ತಿರುತ್ತೆ. ಯಾವ ತರ? ಡಸ್ಟ್ ಅಲರ್ಜಿ, ಯಾವ್ದಾದ್ರು ಸ್ಮೆಲ್ ಕಂಡ್ರೆ ಆಗಲ್ಲ, ಇಲ್ಲ ಕೋಲ್ಡ್ ವೆದರ್ಗೆ ಹೋದ್ರೆ ಆಗಲ್ಲ. ಅವ್ರಿಗೆ ಲಂಗ್ ಇಮ್ಯುನಿಟಿನ ರೈಸ್ ಮಾಡ್ಬೇಕು. ನಿಮ್ಗೆ ಆ ಕವರಿಂಗ್ ಅಲ್ಲಿ ಪ್ರೊಟೆಕ್ಷನ್ ಕೊಡ್ಬೋದು. ನೋಡಿ, ಯಾವುದೇ ಒಂದು ಬಿಸ್ಕೆಟ್ ಪ್ಯಾಕೆಟ್ ಆಗಿರ್ಬೋದು, ಇನ್ನೊಂದು ಏನೇ ಒಂದು ವಸ್ತು ತಗೊಂಡ್ರೆ ಆಗಿರ್ಬೋದು, ಕವರ್ ಏನ್ ಮಾಡುತ್ತೆ? ಕವರ್ ಹಾಕೋ ಉದ್ದೇಶ ಏನು? ಸೇಫ್ ಆಗಿರ್ಲಿ, ಪ್ರೊಟೆಕ್ಟಿವ್ ಆಗಿರ್ಲಿ ಅಂತ. ಸೊ ಅದೇ ತರ ನಿಮ್ಮ ದೇಹದಲ್ಲಿ ಆ ಪ್ರೊಟೆಕ್ಷನ್ ಕೊಡೋದು ಆಕಾಶ ತತ್ವ. ಲಂಗ್ಸ್ಗೆ ಪ್ರೊಟೆಕ್ಷನ್ ಪ್ಲೂರಾ ಅಂತಿರುತ್ತೆ, ಹಾರ್ಟಿಗೆ ಅದ್ರ ಸುತ್ತ ಪೆರಿಕಾರ್ಡಿಯಂ ಅಂತ ಇರುತ್ತೆ, ಮಸಲ್ಸ್ಗೆ ಸ್ಕಿನ್ ಇರುತ್ತೆ. ಅದೇ ತರ ಪ್ರತಿಯೊಂದು ಆರ್ಗನ್ಗೂ ದೇಹದಲ್ಲಿ ಒಂದು ಪ್ರೊಟೆಕ್ಟಿಂಗ್ ಲೇಯರ್ ಇರುತ್ತೆ. ಆ ಪ್ರೊಟೆಕ್ಟಿಂಗ್ ಲೇಯರ್ ಕೆಲಸ ಏನಂತಂದ್ರೆ ನಿಮ್ಮ ಒಂದು ಆ ಒಂದು ಆರ್ಗನ್ಗೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗದೆ, ಯಾವುದೇ ರೀತಿ ಪೆಟ್ಟಾಗದೆ ನೋಡ್ಕೊಳುತ್ತೆ. ಸೊ ಅದೇ ತರ ನಿಮ್ಮ ದೇಹದಲ್ಲಿ ಯಾವ್ದಾದ್ರು ಆರ್ಗನ್ ಇಮ್ಯುನಿಟಿ ರೈಸ್ ಮಾಡಬೇಕು ಅಂದ್ರೆ, ಅದನ್ನ ಪ್ರೊಟೆಕ್ಟ್ ಮಾಡಬೇಕು ಅಂತಂದ್ರೆ, ಅದನ್ನ ಸ್ಟ್ರೆಂಥನ್ ಮಾಡಬೇಕು ಅಂತಂದ್ರೆ ಆ ಒಂದು ರಿಫ್ಲೆಕ್ಸ್ ಜಾಗಕ್ಕೆ ನೀವು ಪರ್ಪಲ್ ಕಲರ್ ಹಚ್ಬೋದು. ಫಾರ್ ಎಕ್ಸಾಂಪಲ್, ಕೆಲವರಿಗೆ ಹಾರ್ಟ್ ಪಲ್ಪಿಟೇಷನ್ ಆಗ್ತಾ ಇರುತ್ತೆ. ಯಾಕೆಂದ್ರೆ ಈ ಒಂದು ಎದೆ ಭಾಗಕ್ಕೆ ಹಾರ್ಟನ್ನ ಪ್ರೊಟೆಕ್ಟ್ ಮಾಡೋದು ಯಾವ್ದಂದ್ರೆ ಪೆರಿಕಾರ್ಡಿಯಂ. ಆ ಪ್ರೊಟೆಕ್ಟಿಂಗ್ ಲೇಯರ್ ವೀಕ್ ಆಗಿರುತ್ತೆ. ಅವಾಗ ಇದು ಹಾರ್ಟ್ ರಿಫ್ಲೆಕ್ಸ್ ಜಾಗ ಯಾವುದು? ಇದು ಕತ್ತು, ಇದು ಡಯಾಫ್ರಮ್, ಅದ್ರ ಮೇಲ್ಗಡೆ ಹಾರ್ಟ್, ಈ ರಿಫ್ಲೆಕ್ಸ್ ಹಾರ್ಟ್. ಈ ಭಾಗಕ್ಕೆ ನೀವು ಪರ್ಪಲ್ ಕಲರ್ ಹಚ್ಚಿದ್ರೆ ಆ ಹಾರ್ಟ್ ಸುತ್ತ ಇರುತ್ತಲ್ಲ ಪೆರಿಕಾರ್ಡಿಯಂ, ಅದು ಸ್ಟ್ರೆಂಥನ್ ಆಗುತ್ತೆ. ಯಾವಾಗ ಹಾರ್ಟ್ ಪ್ರೊಟೆಕ್ಟಿಂಗ್ ಆಗಿರುತ್ತೋ ನಿಮ್ಗೆ ಸಡನ್ ಆಗಿ ಆಂಗ್ಸೈಟಿ ಆಗೋದು, ಗಾಬರಿ ಆಗೋದು, ಎದೆ ಬಡಿತ ಆಗೋದು, ಎದೆ ಬಿಗಿತ ಆಗೋದು, ಅದ್ಯಾವುದೂ ಆಗಲ್ಲ. ನಿಮ್ಗೆ ಇದು ಯಾವುದೇ ಸಿಂಪ್ಟಮ್ ಆದ್ರೆ ನೀವು ಇಲ್ಲಿ ಪರ್ಪಲ್ ಕಲರ್ ಹಚ್ಚಿ, ಯಾವುದಕ್ಕೆ? ಹಾರ್ಟ್ ರಿಫ್ಲೆಕ್ಸ್ ಪಾಯಿಂಟ್ಗೆ. ಆಗ ನಿಮ್ಗೆ ಇಮ್ಮಿಡಿಯೇಟ್ ಆಗಿ ಅದು ರಿಲ್ಯಾಕ್ಸ್ ಆಗುತ್ತೆ. ಇನ್ನು ಕೆಲವರಿಗೆ ಪದೇ ಪದೇ ಲಂಗ್ ಇನ್ಫೆಕ್ಷನ್ ಆಗ್ತಿರುತ್ತೆ. ಯಾವ ತರ? ಡಸ್ಟ್ ಅಲರ್ಜಿ, ಯಾವ್ದಾದ್ರು ಸ್ಮೆಲ್ ಕಂಡ್ರೆ ಆಗಲ್ಲ, ಇಲ್ಲ ಕೋಲ್ಡ್ ವೆದರ್ಗೆ ಹೋದ್ರೆ ಆಗಲ್ಲ. ಅವ್ರಿಗೆ ಲಂಗ್ ಇಮ್ಯುನಿಟಿನ ರೈಸ್ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕು? ಈ ಲಂಗ್ ರಿಫ್ಲೆಕ್ಸ್ಗೆ ಈ ಕಡೆ ಮತ್ತೆ ಈ ಕಡೆ ಎರಡು ಡಾಟ್ ಹಾಕಿ ಪರ್ಪಲ್ ಕಲರ್ ಇಲ್ಲೂ ಆಗ್ಬೋದು, ಇಲ್ಲ ಲಂಗ್ ಜಾಯಿಂಟ್ ಯಾವುದು? ಕಫ ಜಾಯಿಂಟು ಇದು, ಇಲ್ಲಿ ಆದ್ರೂ ಪರ್ಪಲ್ ಆಗ್ಬೋದು. ನೀವು ಇಲ್ಲಿ ಪರ್ಪಲ್ ಆಗ್ದಾಗ ಏನಾಗುತ್ತೆ ಅಂತಂತಂದ್ರೆ ಲಂಗ್ಸ್ ಒಳಗಡೆ ಒಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ನೀವು ನೋಡಿರ್ಬೋದು, ಸುಮಾರು ಜನ ಸುಮಾರು ಮಕ್ಕಳು ಗೊರ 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 ಅಂತಿರ್ತಾರೆ, ಕಫ ಆಚೆ ಬರಲ್ಲ, ಒಳಗ್ ಕರಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಸ್ಪೇಸ್ ಕವರಿಂಗ್ ಆಗ್ಬಿಟ್ಟಿರುತ್ತೆ. ಆ ಗೊರ ಗೊರ ಕಡಿಮೆ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಆಕಾಶನ ಕಡಿಮೆ ಮಾಡ್ಬೇಕು, ಜಾಸ್ತಿ ಮಾಡಬಾರ್ದು. ಗೊರಕೆ ಹೊಡಿತಾರಲ್ಲ, ಗೊರಕೆ ಯಾವಾಗ ಯಾವ ಯಾವಾಗ ಬರುತ್ತೆ ಗೊರಕೆ ಅಂತಂದ್ರೆ ಅಲ್ಲಿ ಸ್ಪೇಸ್ ಜಾಸ್ತಿ ಆದಾಗ ಸ್ಪೇಸ್ನ ಆಕಾಶ ತತ್ವನ ಜಾಸ್ತಿ ಮಾಡೋದಕ್ಕೆ ಪರ್ಪಲ್ ಹಚ್ಚುತ್ತೀವಿ. ಅದೇ ಆಕಾಶನ ಕಡಿಮೆ ಮಾಡ್ಬೇಕಂದ್ರೆ ನೆಕ್ಸ್ಟ್ ಕಲರ್ ಹಚ್ಬೇಕು. ನೆಕ್ಸ್ಟ್ ಕಲರ್ ಯಾವುದು? ಕಡು ನೀಲಿ, dark blue. Dark blue lung ರಿಫ್ಲೆಕ್ಸಿಗೆ ಹಚ್ಚಿದ್ರೆ ನಿಮಗೆ ಆ ಒಂದು ಸ್ಪೇಸ್ ಕಡಿಮೆ ಆಗ್ಬಿಟ್ಟು ಆ ಗೊರ ಗೊರ ಅನ್ನೋದು, ಗೊರಕೆ ಬರೋದು ಕಡಿಮೆ ಆಗುತ್ತೆ. ಬಟ್ ಲಂಗ್ ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಇತ್ತು, ಆ ಲಂಗ್ ಇಮ್ಯುನಿಟಿನ ಜಾಸ್ತಿ ಮಾಡ್ಬೇಕಂದ್ರೆ ಪರ್ಪಲ್ ಹಚ್ಬೇಕು. ಲಂಗನ್ನ ಪ್ರೊಟೆಕ್ಟ್ ಮಾಡ್ಬೇಕು. ಆ ಲಂಗ್ ಸುತ್ತ ಒಂದು ಪ್ಲೂರಾ ಅಂತ ಒಂದು ಆ ಆ ಒಂದು ವಿಸ್ಕಸ್ ಫ್ಲೂಯಿಡ್ ಇರುತ್ತೆ, ಅದು ಸ್ಟ್ರಾಂಗ್ ಆದ್ರೆ ನಿಮ್ಮ ಲಂಗ್ಸಿಗೆ ಇಮ್ಯುನಿಟಿ ಬರುತ್ತೆ. ಓಕೆ, ಲಂಗನ್ನ ಇಮ್ಯುನಿಟಿ ಮಾಡ್ಬೇಕು. ನನ್ನ ಮಗ ಮಗಳಿಗೆ ಪದೇ ಪದೇ ಕೆಮ್ಮು, ನೆಗಡಿ, ಥ್ರೋಟ್ ಇನ್ಫೆಕ್ಷನ್ ಆಗ್ತಾ ಇದೆ ಅಂದ್ರೆ ನೀವು ಲಂಗ್ ರಿಫ್ಲೆಕ್ಸಿಗಾದ್ರೂ ಪರ್ಪಲ್ ಹಚ್ಚಿ, ಇಲ್ಲ ಕಫ ಜಾಯಿಂಟಿಗಾದ್ರೂ ಪರ್ಪಲ್ ಹಚ್ಚಿ ಸುತ್ತ. ಓಕೆ, ನೀವು ಇದನ್ನ ಹಚ್ಚಿ ನೋಡಿ, ಮೂರೇ ದಿವ್ಸಕ್ಕೆ ಅವ್ರ ಲಂಗ್ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ.